ಎಸ್ಎಸ್ಎಲ್ಸಿ ಫಲಿತಾಂಶ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ನೂರಕ್ಕೆ ನೂರು ಫಲಿತಾಂಶ. ಹೌದು ವೀಕ್ಷಕರೇ, ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ರಾಮನಗರ ಜಿಲ್ಲೆ ಮಾಗಡಿ ಟೌನ್ ಹುಲಿಯೂರು ದುರ್ಗ ಮುಖ್ಯ ರಸ್ತೆಯ ಮೂರು ಕಿಲೋಮೀಟರ್ ದೂರದಲ್ಲಿರುವ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಶಾಲೆಗೆ ನೂರಕ್ಕೆ ನೂರು ಫಲಿತಾಂಶ ಬಂದಿದ್ದು, ಹದಿನೇಳು ವಿದ್ಯಾರ್ಥಿಗಳಲ್ಲಿ ಆರು ಮಂದಿ ಡಿಸ್ಟಿಂಕ್ಷನ್ ಹಾಗೂ ಹನ್ನೊಂದು ಮಂದಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ ಎಂದು ಪ್ರಿನ್ಸಿಪಾಲ್ ತಿಳಿಸಿದರು.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಮ್ಮದು ವೆಂಕಟ್ international public school, C B S C ಶಾಲೆ. ಹೊಸದಾಗಿ ಮಾನ್ಯತೆ ಪಡೆದಿರ್ತಕ್ಕಂಥದ್ದು. ನವದೆಹಲಿಯಿಂದ ಮಾನ್ಯತೆಯನ್ನು ಸಿಕ್ಕಿದೆ ನಮಗೆ. ಹಾಗೂ ನಮ್ಮಲ್ಲಿ ಬೇಸಿಕ್ ಫೀಚರ್ಸ್ ಆದಂಥ ಪ್ರತಿಯೊಂದು ಫೆಸಿಲಿಟೀಸ್ ಕೂಡ, ಮಗುವಿನ ಆಲ್ರೌಂಡ್ ಡೆವಲಪ್ಮೆಂಟ್ಗೆ ಏನೇನು ಅವಶ್ಯಕತೆ ಇದೆ, ಪ್ರತಿಯೊಂದು ಕೂಡ ಅಂಶ ಕೂಡ ನಮ್ಮ ಶಾಲೆಯಲ್ಲಿ ಒಳಗೊಂಡಿರುತ್ತೆ. ಲೈಕ್ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೋದು, ಫೆಸಿಲಿಟೀಸ್ ಆಗ್ಬೋದು, ಸ್ಪೆಷಲ್ ಫೀಚರ್ಸ್ ಆಗ್ಬೋದು, lab, library facilities, swimming pool ವ್ಯವಸ್ಥೆ, ಆಡಿಟೋರಿಯಂ. ಮತ್ತು ನಾವು ಓನ್ಲಿ ನಾವು ಏನೋ ಟೆಕ್ಸ್ಟ್ ಬುಕ್ಸ್ ಮಾತ್ರ ನಾವು ಸ್ಟಿಕ್ ಆನ್ ಆಗೋದಿಲ್ಲ. Even the non academic things ಕೂಡ ನಾವು ಫೋಕಸ್ ಮಾಡ್ತೀವಿ. ನಮ್ಮಲ್ಲಿ ಸ್- ಒಂದು ಸ್ಪಿರಿಚುವಲ್ ಎಜುಕೇಷನ್ ಅಂತ ಕೂಡ ನಾವು ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ. ಸೊ ಹೀಗಾಗಿ ನಾವು ಮಕ್ಕಳು ಈ ಸತಿ ಒಂದು ಒಂದು ಒಳ್ಳೆಯ ಉತ್ತಮವಾದ ಫಲಿತಾಂಶ ಕೊಟ್ಟೋದಕ್ಕೆ ನಮಗೆ ಮತ್ತು ನಮ್ಮ ಟೀಚಿಂಗ್ ಸ್ಟಾಫ್ಸ್ಗೆ ಎಲ್ಲರೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ, ಭಾಳ ಖುಷಿ ತಂದಿದೆ. ನಮ್ಮದು ಮಾಗಡಿ ತಾಲೂಕಿಗೆ ನಂಬರ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದ್ದು. ನಮ್ಮಲ್ಲಿ out of seventeen students, six students ಬಂದು ಎ ಪ್ಲಸ್ ಎ ಪ್ಲಸ್ ಇದ್ದಾರೆ. ಉಳಿದಂಥ ಎಲ್ಲರೂ ಕೂಡ ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದಾರೆ. ಪಟ್ಟಣದಿಂದ, ಟೌನ್ನಿಂದ ಸುಮಾರು ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಹುಲಿಯೂರು ದುರ್ಗ ಮೇನ್ ರೋಡಲ್ಲಿದೆ. ನಮ್ಮದು ಸುಮಾರು ಮೂರರಿಂದ ಮೂರುವರೆ ಎಕರೆ ಕ್ಯಾಂಪಸ್ ಇರುವಂಥ ಇರುವಂಥದ್ದು. ನಮ್ಮಲ್ಲಿ like we not only concentrate only on the academics, so both non academics also is very important for us. So we have a separate play area, ಚಿಕ್ಕ ಮಕ್ಕಳಿಗೆ ಆದಂಥ ಒಂದು ಪ್ಲೇ ಏರಿಯಾ ಹಾಗೂ ದೊಡ್ಡ ಮಕ್ಕಳಿಗೆ ಲೈಕ್ ಔಟ್ಡೋರ್ ಗೇಮ್ಸ್ ಆಗ್ಬೋದು ಮತ್ತು ಇಂಡೋರ್ ಗೇಮ್ಸ್ ಆಗ್ಬೋದು. ಜೊತೆಗೆ ನಾ ಈ ಮಾಗಡಿನಲ್ಲಿ ಮ- ಚಿಕ್ಕ ಮಕ್ಕಳಿಗೆ ಆಡಿಟೋರಿಯಮ್ಗಾಗಲಿ ಅಥವಾ ಲ್ಯಾಬ್ಗೆ, ಫೆಸಿಲಿಟೀಸ್ಗೆ ಹೋಗೋದಕ್ಕೆ ಲಿಫ್ಟ್ ವ್ಯವಸ್ಥೆ ಯಾವ ಶಾಲೆಯಲ್ಲೂ ಇಲ್ಲ. ನಮ್ಮಲ್ಲಿ ಲಿಫ್ಟ್ ವ್ಯವಸ್ಥೆ ಇದೆ. ಆ, ಮತ್ತು ಕೆಲವೊಂದು ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳು ಕೂಡ ನಾವು ಇಲ್ಲಿ ಅಡ್ಮಿಷನ್ ತೊಗೊಳ್ತಾ ಇದ್ದೀವಿ. ಅಟ್ the same time ನಮ್ಮಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಆ, ಹಾಗೂ ಲೈಬ್ರರಿ ಇದೆ. ಮತ್ತು ಸೈನ್ಸ್ಗೆ ಸಂಬಂಧಪಟ್ಟಂತೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಹಾಗೂ ಮ್ಯಾಥ್ಸ್ ಲ್ಯಾಬ್ ಕೂಡ ಇದೆ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತ ಸೆಪ್ರೇಟಾಗಿ ಒಂದು ಆ್ಯಕ್ಟಿವಿಟಿ ಮಾಡ್ಕೊಂಡಿದ್ದೀವಿ, ಅದು ಇದೆ. ಡಿಸ್ಪ್ಲೇ ಮತ್ತು ಬುಲೆಟಿನ್ ಬೋರ್ಡ್ ಆ್ಯಕ್ಟಿವಿಟೀಸ್ ಅಂತ ಮಾಡಿದ್ದೀವಿ, ಅದು ಇದೆ. Rather than that, so like moral education, ಎತಿಗೆ ಮಗುಗೆ ಇವತ್ತು ಮಾರಲ್ ಎಜುಕೇಷನ್ ಅದು it's very important. So ಒಂದು ಶಿಕ್ಷಣ ಜೊತೆಗೆ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಮತ್ತು ಒಂದು ಒಳ್ಳೆಯ ಕಲ್ಚರ್ನ ಬೆಳೆಸ್ಬೇಕಾದಂಥದ್ದು ಒಂದು ಶಾಲೆಯಾದ. ಸೊ ಎಲ್ಲ ಶಾಲೆಗಳನ್ನು ಏನು ಅಂತ ಅಂದರೆ ಬರೀ ಬುಕ್ಕಿಗೆ, ಪಠ್ಯೇತರ ಕ್ರಮಕ್ಕೇ ಅನು ಸ್ಟಿಕ್ ಆನ್ ಆಗಿರ್ತಾರೆ. ಸೊ ನಾವು ಆ ಥರ ಇಲ್ಲ. We are wide enough and we are open up. So ಹಾಗಾಗಿ ಆ, ಪ್ರತಿಯೊಂದು we go with the O T B activities. ನಾವು ಬರೀ ಬುಕ್ ಅಷ್ಟೇ, ಆ್ಯಕ್ಟಿವಿಟೀಸ್ ಅಷ್ಟೇ ಅಲ್ಲ, other than text book activities ಆದಂಥ ಪ್ರತಿಯೊಂದು ಕಡೆಯೂ ಗಮನ ಕೊಡ್ತೀವಿ. ಅಷ್ಟೇ ಅಲ್ಲ, ಈಗ ಆ, ಹಿಂದಿನ ಕಾಲದಿಂದ ಬಂದಿರೋ ಹಾಗೆ ಸ್ಪಿರಿಚುವಲ್ ಎಜುಕೇಷನ್ ಅನ್ನೋದು ಒಂದು ಆಧ್ಯಾತ್ಮಿಕ ಒಂದು ಬೋಧನೆ ಕೂಡ ನಾವು ಇಲ್ಲಿ ಮಾಡ್ಕೊಳ್ತೀವಿ. ಜೊತೆಗೆ ಸೆಪ್ರೇಟಾಗಿ ಯೋಗ ಕ್ಲಾಸಸ್ ಇದೆ. ನಮ್ಮಲ್ಲಿ ಯೋಗ ಟೀಚರ್ಸ್ ಇದ್ದಾರೆ. ಆ, ನಮ್ಮ ಸ್ಕೂಲಲ್ಲಿ ಇಬ್ಬರು ಪಿ ಇ ಮಾಸ್ಟರ್ಸ್ ಇದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ಒಂದೊಂದು ಕೆಲಸನ ಅಸೈನ್ ಮಾಡಿ ಅವರಲ್ಲಿ ಯೋಗ ಮತ್ತು ಮೆಡಿಟೇಷನ್ ಕ್ಲಾಸಸ್, ಧ್ಯಾನ ಆ, ತರಬೇತಿ ಕೂಡ ನಾವು ಮಕ್ಕಳಿಗೆ ಕೊಡ್ತಾ ಇರ್ತೀವಿ. ದಾಖಲಾತಿ ನಮ್ಮದು ಸಿ ಬಿ ಎಸ್ ಸಿ affiliation ಆಗೋದ್ರಿಂದ ಈ ವರ್ಷ ದಾಖಲಾತಿ ಆಗ್ತಂಥ ಮಕ್ಕಳಿಗೆ, it may be pre K G, L K G and first ಸ್ಟ್ಯಾಂಡರ್ಡ್ಗೆ ನಮ್ಮಲ್ಲಿ ಅಡ್ಮಿಷನ್ ಫೀಸ್ ಅಂತ ಏನೂ ಇಲ್ಲ. Only registration fees with academic fees, so admission free. So ನಾವು ಯಾವುದೇ ರೀತಿ ಅಂತ ಡೊನೇಷನ್ ಆಗಲಿ, ಅಡ್ಮಿಷನ್ ಆಗಲಿ ನಾವು ಕಲೆಕ್ಟ್ ಮಾಡ್ತಾ ಇಲ್ಲ ಈ ವರ್ಷ. ಸೊ ಹಾಗಾಗಿ ನಾವು ತೊಗೊಳ್ಳೋದು just maintenance charge, tuition fees ಅಷ್ಟರಲ್ಲೇ ನಾವು ನಮ್ಮ ಶಮ್ಮ ಈ ಮಕ್ಕಳಿಗೆ ಈ ನಾವು ಆ, ಈ ವರ್ಷ ನಾವು ದಾಖಲಾತಿನ ಇಟ್ಕೊಂಡಿದ್ದೀವಿ. ಇದರ ಸದುಪಯೋಗವನ್ನು ಎಲ್ಲರೂ ಪಡಿಸ್ಕೋಬೇಕು, ಎಲ್ಲ ಮಾಗಡಿ ಜನತೆಗೂ ಇದು ತಲುಪಬೇಕು, ಅವ್ರು ಅದನ್ನು ಉಪಯೋಗಿಸಬೇಕು ಅನ್ನೋದೇ ನಮ್ಮ ಆಶಯ. ಸೊ ನಮ್ಮಲ್ಲಿ ಖೋಖೋ ಗೇಮ್ಸ್, ಗ್ರೂಪ್ ಗೇಮ್ಸ್ ಅಂತ ಬಂದಾಗ ಖೋಖೋ, ಕಬಡ್ಡಿ ಮತ್ತು ಕ್ರಿಕೆಟ್ಗೆ ನಾವು ಜಾಸ್ತಿ ಒತ್ತು ಕೊಡ್ತೀವಿ. ಇನ್ನು ಅಥ್ಲೆಟಿಕ್ಸ್ ಕೂಡ ಅಷ್ಟೇ. ಹಾಗೆ ಇನ್ನು ಇಂಡೋರ್ ಗೇಮ್ಸ್ ಅಂತ ಬಂದಾಗ chess, which is a very good game ಅಂತ ಹೇಳ್ಬೋದು. ಚೆಸ್ಸು ಮತ್ತು ಕ್ಯಾರಮ್ ಬೋರ್ಡು ಮತ್ತು ಈ ಥರ ಮ್, ಪ್ರತಿಯೊಂದು ಕೂಡ ಇಲ್ಲಿ ಅವಕಾಶ ಇದೆ. ಇಲ್ಲೂ ಕೂಡ ಇಲ್ಲ. ಪ್ರತಿಯೊಂದಕ್ಕೂ ಸೆಪ್ರೇಟ್ ಕೋರ್ಟ್, ಲೈಕ್ ಖೋಖೋ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು ಮತ್ತು ಫುಟ್ಬಾಲ್ ಮತ್ತು ಹ್ಯಾಂಡ್ಬಾಲ್. ಸೊ ಈ ಥರ ಪ್ರತಿಯೊಂದಕ್ಕೂ ಸೆಪ್ರೇಟ್ನ ಸೆಪ್ರೇಟ್ ಕೋರ್ಟ್ ಇದೆ. ಸೊ ಹಾಗಾಗಿ ಮಾಗಡಿ ಪಟ್ಟಣದಿಂದ, ಟೌನಿಂದ ತುಂಬ ಸ್ವಲ್ಪ ಮೂರು ಕಿಲೋಮೀಟ್ರ್ ದೂರ ಇರೋದ್ರಿಂದ, so it is very clean, neat and a very silent proof area ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ.